ಎಷ್ಟು ಬರ್ತಾವ ಅಷ್ಟು ನೋಡ್ತೀವಿ ಸರ್, ಹಂಗೇನಿಲ್ಲ ನಮ್ದು ಸಪ್ರೇಟ್.
ಓಕೆ, ಅಲ್ಲ, ನನಗೆ ಹೆಂಗೆ ಗೊತ್ತಾಗಬೇಕು ಇಷ್ಟು 24 ಅವರ್ಸ್ ಡ್ಯೂಟಿ ಮಾಡಿದ್ರೆ ಅಂತ ಹೇಳಿ?
ಕ್ಯಾಶುಯಾಲಿಟಿದಾಗ ಇರ್ತಾವಲ್ಲ ಸರ್ ಕೇಸ್.
ಅಲ್ಲಿ ಬರ್ತಾರ, ಯೂಸಲಿ OPD ಚೀಟಿ ಮಾಡಿಸ್ತಾರ.
ಹೌದೌದು.
ನೀವು ನನಗೆ ಬೆಳಗ್ಗೆ ಎಷ್ಟು ಪೇಷಂಟ್ ಅಟೆಂಡ್ ಮಾಡಿದ್ರೆ ಅಂತ ಡೀಟೇಲ್ಸ್ ಹೆಂಗೆ ಕೊಡ್ಬೇಕಂತ ಅದು ಕೇಳ್ತಾರೆ.
ಇಲ್ಲಿ ಅಂದ್ರೆ ನಾವು ಕಂಪ್ಲೀಟ್ ನೋಡ್ತೇವೆ ಸರ್, ಹಂಗೆ ನಮ್ದು ಸಪ್ರೇಟ್ ಏನು ಇದು ರಿಜಿಸ್ಟರ್ ಇಲ್ಲ.
ಓಕೆ, ನನ್ನ ಜೊತೆ ಬನ್ನಿ.
ಕ್ಯಾಶುಯಾಲಿಟಿ ರಿಜಿಸ್ಟರ್
ಈಗ ಅಲ್ಲಿ ಗೈನಕಾಲಜಿಸ್ಟ್ ಅಲ್ಲಿ ಅದಾನ.
ಹಾಂ,
ಯಾರಿಗೆ ಫೋನ್ ಅದು ಮಾಡ್ಬಾರ್ದು. ನಿನ್ ಬೆಳಗ್ಗೆ ಫೋನ್ ಯಾರಿಗೆ ಫೋನ್ ಅದು ಮಾಡ್ಬಾರ್ದು. ಸಂಗಮೇಶ, ಬನ್ನಿ. ಈಗ ರಾತ್ರಿ ಯಾವುದೇ ಎಮರ್ಜೆನ್ಸಿ ಪೇಷಂಟ್ ಬಂದ್ರ ಪೇಷಂಟ್ ಹೊರಗೆ ತರೋರು ಯಾರು? ಈಗ ನಾ ಈಗ ಬಂದಿಲ್ಲ.
ಡೈರೆಕ್ಟ್ ಕ್ಯಾಶುಯಾಲಿಟಿ.
ಅಲ್ಲ ರೀ, ನಾನೇ ಪೇಷಂಟ್ ತೊಗೊಂಡು ಬಂದಿಲ್ಲ ಅಂತ ತಿಳ್ಕೊರಿ. ಈಗ ನಾನು ಒಬ್ಬರು ಯಾರು ನನಗೆ ಕಾಣಲಿಲ್ಲ.
ಹಾಂ,
ಹಾಸ್ಪಿಟಲ್ದವ್ರು ಯಾರು ನನಗೆ ಹೊಟ್ಟೆ ಕಾಣಲಿಲ್ಲ. ಏನೋ ಒಬ್ಬ ಈಗ ಬಂದು ಬಿಟ್ಟಿದ ಅಷ್ಟೇ.
ಓಕೆ.
ಅಂದ್ರೆ ಅವು ಯಾವ ಬಂದಿವು ನಿಮ್ಗೆ ಎಲ್ಲಿ ಎಲ್ಲಿ ಇರ್ತಿರೋ, ಯಾವ ರೂಮ್ನೊಳಗೆ ಇರ್ತಿರೋ, ಎಲ್ಲಿ ಮಕ್ಕೊಂಡಿರ್ತಿರೋ, ಹೆಂಗೆ ಇದು ಹೆಂಗೆ ಮಾಡ್ಬೇಕು, ಕನ್ಸಲ್ಟ್ ಹೆಂಗೆ?
ಇದೇ ಡಾಕ್ಟರ್ ಏನಾದರೂ ಕೇಸ್ ಬಂದಾಗ
ಅಲ್ಲ, ನೈಟ್ ಡ್ಯೂಟಿ ಅಟ್ಲೀಸ್ಟ್ ಹೊರಗೆ ಒಬ್ಬರು ಒಂದು ಸ್ಟಾಫ್ ಯಾರು ಇರ್ಬೇಕು.
Sisters
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
ಇಲ್ಲಿ ಆ ನರ್ಸ್ಗಳು ಯಾರು? ಮೂವರು ನರ್ಸ್ಗಳಿಗೆ ನೈಟ್ ಡ್ಯೂಟಿ ಯಾರು?
ನೈಟ್ ನೀವೇ ನಂದು ಸರ್.
ನಿಮ್ದು ಒಂದೇನಾ?
ನಂದು ಸರ್, ನಂದೊಂದು, ಇನ್ನೊಬ್ಬರು ಬ್ರದರ್ ಇದೆ ಸರ್.
ಡೇ ಡೇದೊಳಗೆ ಎಷ್ಟು ಮಂದಿ ಇರ್ತದೆ ಡ್ಯೂಟಿ ನಿಮ್ದು?
ಡೇದಲ್ಲಿ ಇಬ್ಬರು.
ಡೇದೊಳಗೆ ಇಬ್ಬರೇ?
ಮಾರ್ನಿಂಗ್ ಇಬ್ಬರು ಸರ್. ಆಫ್ಟರ್ನೂನ್ ಇಬ್ಬರು, ನೈಟ್ ಇಬ್ಬರು ಸರ್.
ಮಾರ್ನಿಂಗ್ ಇಬ್ಬರು, ಹಾಂ, ನೈಟ್ ಇಬ್ಬರು.
ಹ್ಞೂ.
ಇನ್ನೊಬ್ರು ಇಲ್ಲ?
ಇನ್ನೊಬ್ಬರು ಬ್ರದರ್ ಇದ್ದಾರೆ ಸರ್.
ಇನ್ನು ಅವರೆಲ್ಲ ಎಲ್ಲಿ?
ಅಲ್ಲಿದೆ ಸರ್ ಒಳಗಡೆ. ಇಲ್ಲಿ ಸರ್, ನಾನು ಫೋನ್ ಮಾಡಿದ್ದೆ.
ಹಾಂ,
ಆವಾಗಲೇ ಸಿಸರಿನ್ ಪೇಷಂಟ್ ಕಡೆ, ಅಲ್ಲಿ ಕಡೆ ಸಿಸರಿನ್ ಪೇಷಂಟ್.
ಈ ಗೈನಕಾಲಜಿಸ್ಟ್ ಯಾರಿಲ್ಲಿ?
ಗೈನಕಾಲಜಿಸ್ಟ್ ಡಾಕ್ಟರ್ ವೈಶಾಲಿ ಅಂತಿದ್ದಾರೆ ಸರ್.
ಹಾಂ, ಎಲ್ಲಿರ್ತಾರೆ?
ಫೋನ್ ಮಾಡ್ತೀನಿ ಸರ್.
ಈಗ ಫೋನ್ ಮಾಡಿ. ಎಲ್ಲಿ ಈಗ ನೈಟ್ ಡ್ಯೂಟಿ ಅವ್ರದ್ದಿಲ್ಲ?
ಇದೆ ಸರ್, ಅವರು ಅಲ್ಲಿ ಇರಲ್ಲ ಸರ್ ಅವರು.
ಇಲ್ಲಿ ಇರಲ್ಲ. ಏನು ಅವ್ರ ಹೆಸರು?
ಡಾಕ್ಟರ್ ವೈಶಾಲಿ ಇವತ್ತಿನ ಡ್ಯೂಟಿ.
ಡಾಕ್ಟರ್ ಇವತ್ತಿನ ಡ್ಯೂಟಿ ಎಷ್ಟಕ್ಕೆ ಬಂದು ಹೋಗ್ಯಾರ ಅವರು?
11:15 ಬಂದಿದ್ದಾರೆ ಸರ್.
ಡಾಕ್ಟರ್ ವೈಶಾಲಿನ?
ಮೇಡಮ್ ಬಂದರೆ ಬರ್ತೀರಿ ಮೇಡಮ್ ಹಾಸ್ಪಿಟಲ್.
ಇಲ್ಲಿ ತರಿ, ಈ ಫೋನ್ ತರಿ, ಇಲ್ಲಿ ಫೋನ್ ಕೊಡ್ರಿ.
MLA sir ಕೊಡ್ತೇನೆ.
ಮೇಡಮ್ ಅವರೇ, ನಮಸ್ಕಾರ. ನಿಮ್ಮದು ಇವತ್ತು ಡ್ಯೂಟಿ ತಡ ನಿಮ್ದು ಇವತ್ತಿಲ್ಲಿ? ಅಂದ್ರೆ ಏನು ಮನೆ ಮಕ್ಕೊಂಡಿದಾರ ಅಂತ?
ಯಾರು ಪರ್ಮಿಷನ್ ತೊಗೊಂಡು ಹೋಗಿರಿ ತಾವು? ಎಷ್ಟಕ್ಕೆ ಹೋಗಿರಿ ಇಲ್ಲಿಂದ ಹಾಸ್ಪಿಟಲ್ ಹೋಗಿ ಎಷ್ಟೊತ್ತಾಯ್ತು? ಹೌದು, 11 ಗಂಟೆಗೆ ಹೋಗಿರಿ ಅಲ್ಲಿಂದ. 11 ಗಂಟೆ ತನಕ ಇಲ್ಲೇ ಇದ್ರಿ. ಹಾಸ್ಪಿಟಲ್ಗೆ ಎಷ್ಟಕ್ಕೆ ಬಂದಿರಿ ತಾವು? 10:30 ಬಂದು ಅರ್ಧ ತಾಸು ಡ್ಯೂಟಿ ಮಾಡಿ ಹೋದ್ರಿ. ಎಷ್ಟು ಪೇಷಂಟ್ ಅಟೆಂಡ್ ಮಾಡಿರಿ ಇವತ್ತು ತಾವು? ಇವತ್ತು ಎಷ್ಟು ನಿಮ್ಮ ಡ್ಯೂಟಿ ಅವರ್ಸ್ನೊಳಗೆ ಎಷ್ಟು ಪೇಷಂಟ್ಗಳಿಗೆ ಅಟೆಂಡ್ ಮಾಡಿದ್ರಿ ತಾವು? ಒಂದ್ ಎರಡು ಹೆಸರು ಹೇಳ್ರಿ, ಯಾವ ಪೇಷಂಟ್ಗಳಿಗೆ ನೋಡಿರಿ? ಇಬ್ಬರು ಹೆಸರು ಹೇಳ್ರಿ ನನಗೆ. ನನಗೆ ಇಬ್ಬರು ಯಾರ ಪೇಷಂಟ್ ಹೆಸರಿಗೆ ನೋಡಿರಿ, ಯಾರಿಗೆ ಟ್ರೀಟ್ಮೆಂಟ್ ಕೊಟ್ಟಿರಿ, ಇಬ್ಬರು ಹೆಸರು ಹೇಳ್ರಿ. ನೀವು ಎಷ್ಟು ನೌಕರಿ ಚಲೋ ಮಾಡ್ತೀರ ಅಂತ ನನಗೆ ಗೊತ್ತಾದ ಈಗ. ಹಾ, ನೀವು ಅಷ್ಟೇ ಚಾಲು ಇಡ್ರಿ ಫೋನ್. ನೀವು ಫೋನ್ ಅಷ್ಟೇ ಚಾಲು ಇಡ್ರಿ. ನನಗೆ ಇವತ್ತೊಂದು ದಿವಸ ಅರ್ಧ ತಾಸು ನೀವು ನಾನು ಬರೋದು ನನಗೆ ಬೇಕಾಗಿಲ್ಲ. 24 ಗಂಟೆ ನೀವು ಡ್ಯೂಟಿ ಮಾಡಬೇಕಿಲ್ಲ, ನಿಮ್ಮ ಡ್ಯೂಟಿ ಅವರ್ಸ್ ಒಳಗೆ ಅದು ಬೇಕು ನನಗೆ. ನೀವು ನಾಲ್ಕು ಗಂಟೆ ಬರೋದೇನು ಹೇಳ್ತೀರಿ ತಾವು? ಗೊತ್ತಾಗ್ತದೆ ಮೇಡಮ್ ಅವರೇ, ನನಗೆ ಗೊತ್ತಾಗಲ್ಲ ಅಷ್ಟ. ನೀವೆಲ್ಲ ಇಲ್ಲೇನು ಕೆಲಸ ಮಾಡ್ಲತ್ತೀರಿ, ಇಲ್ಲೆಲ್ಲ ಬಂದು ಪ್ರೈವೇಟ್ ಹಾಸ್ಪಿಟಲ್ಗಳಿಗೆ ಕೆಲಸ ಮಾಡ್ಲತ್ತೀರಿ.
ಇಲ್ಲ ಸರ್.
ಮಾಡ್ಲತ್ತೀರಿ ಗೊತ್ತಾಗ್ಯದ ಅಂತ ಹೇಳಿ ನಾ ರಾತ್ರಿ ಎದಕ್ಕೆ ಬನ್ನಿ, ನಾನು ಹುಚ್ಚಿಡ್ಬದ.
ನಾವು ಕಳ್ಸೋ ಸರ್.
ಇಲ್ಲೆಲ್ಲ ಹಳ್ಳಿಯಿಂದ ಬಡವ ಹೆಣ್ಮಕ್ಳು ಬರ್ತಾರಲ್ಲ, ಅವ್ರಿಗೆ ನೀವು ಹೆದರ್ಸೋದು, ನಮ್ಮ ಹಾಸ್ಪಿಟಲ್ ಒಳಗೆ ಇದು ಡೆಲಿವರಿ ಆಗಲ್ಲ, ತ್ರಾಸ ಅಂತ ಹೆದರ್ಸಿ ಹೆದರ್ಸಿ ಆ ಕಡೆ ಕಳಿಸ್ತಾರೆ ನೀವೆಲ್ಲ. ಮೇಡಮ್ ವೇಟ್ ಮಾಡ್ರಿ ಸ್ವಲ್ಪ, ಯಾವಾಗಲೇ ಒಮ್ಮೆ ಬರ್ಬೋದು ಅಷ್ಟೇ. ಯಾಕೆ ಆರಾಮ್ ಪಗಾರ ಕೊಡತ್ತೀರಿ? ಅವ್ರಿಗೆ ಹೇಳೋದಿಲ್ಲ ಕೇಳೋದಿಲ್ಲ, ಅವ್ರು ಬೆಚ್ಚ ಮಕ್ಕೊಂಡವ್ರ ಮನ್ಯಾಗ. ಯಾವಾಗ ಈಗ ಯಾಕಿಲ್ಲ ಮೇಡಮ್? ನಾ ಹೊಟ್ಟಿನಂತಿಲ್ಲ, ಅವರು MLA ಬರ್ತಾನಂತ ಮನೆಗೆ ಹೋಗಿ ಮಕ್ಕೊಂಡಾರ. ನಿಮ್ಮ ಮೇಲೆ ವಿಶ್ವಾಸ ಇಟ್ಕೊಂಡಿನಿ ನಾನು. ಚೀಫ್ ಮೆಡಿಕಲ್ ಆಫೀಸರ್ ಚಲೋರಪ್ಪ, ನನ್ನ ಆಸ್ಪತ್ರೆ ಇವತ್ತು ನಾಳೆ ಸುಧಾರಿಸ್ತ ಅಂತ ಹೇಳಿ. ಅಲ್ರಿ, ರಾತ್ರಿ ಹಳ್ಳಿ ಬರ್ತಾರೆ ಹೆಣ್ಮಕ್ಳು, ಒಬ್ಬರು ಯಾರು ಒಂದು ಡಿ ಗ್ರೂಪ್ ಎಲ್ಲಿ ಗೇಟಿಗೆ ಕಾಣಲ್ಲ. ಒಬ್ಬರೇ ನಾ ಬಂದು ನೋಡಿ, ನಾ ಸುಮಾರು ಮಾಡಿದ್ದೇನೆ ನಿಮ್ಗೆ.
ಹೆಂಗ್ರಿ ಮೇಡಮ್ ಹಿಂಗಂದ್ರ? ತಾವು ಎಷ್ಟು ಒಳ್ಳೆಯವ್ರು ಅಂತ ಹೇಳಿ ನಾವು ಭರವಸೆ ಇಟ್ಟಿವಿ ನಿಮ್ಮ ಮೇಲೆ. ಇದು ನಮ್ಮ ತಪ್ಪ ಮೇಡಮ್? ನಾಳೆ ಹಿಡಿದು ಇಲ್ಲಿ ಯಾರು ಡ್ಯೂಟಿ ಇರ್ತದ, ಆ ಡಾಕ್ಟರ್ಗಳು ಯಾವ ಟೈಮಿಗೆ ಬರ್ತಾರ, ರಿಜಿಸ್ಟರ್ಗಳು ಎಂಟ್ರಿ ಆಗಬೇಕು, ಎಷ್ಟು ಪೇಷಂಟ್ ನೋಡ್ತಾರ, ಆ ಪೇಷಂಟ್ ಹೆಸರ, ಊರ ಹೆಸರ, ಕೆಳಗೆ ಅವ್ರ ಮೊಬೈಲ್ ನಂಬರ್. ನಾಳೆ ನನಗೆ ಒಬ್ಬರು ತಪ್ಪಬಾರ್ದು ಅವ್ರು ನೋಡಿದ್ದು. ನನಗೆ OPD ಮಾಡಿ ನೋಡಲ್ಲ ನಾನು ಮೇಡಮ್. ನನಗೆ ಯಾರೋ OPD ಇದ್ರು ಡಾಕ್ಟರ್ ಹೇಳಿದ್ರು OPD ಮಾಡಿ ಎಲ್ಲ ನೋಡಿ ನನಗೆ OPD ಆಗಲ್ಲ, ಅದು ನಿರಂತರ ಪ್ರೊಸೆಸ್. ನಾಳೆ ಯಾರು ಡ್ಯೂಟಿ ಡಾಕ್ಟರ್ ಇರ್ತಾರೋ, ಡೇದಾಗ ಇರ್ಲಿ ಅಥವಾ ನೈಟ್ ಇರ್ಲಿ, ನಾ ಬಂದಾಗ ಅವ್ರು ಎಷ್ಟು ಪೇಷಂಟ್ ನೋಡ್ತಾರೋ ನನಗೆ ಗೊತ್ತಾಗ್ಬೇಕು ಮೇಡಮ್. ಅವು ಕಂಪಲ್ಸರಿ ಅವ್ರ ಹೆಸರೇನು, ಅವ್ರ ಸರ್ನೇಮ್ ಏನು, ಊರ್ ಯಾವುದು, ಮೊಬೈಲ್ ನಂಬರ್, ಇವು 4 2 ಮಿನಿಟ್ಸ್ ಬರಿಬೋದು ಡಾಕ್ಟರ್, ಬರಿಬೋದಲ್ಲ ಮೇಡಮ್? ನಾಳೆ ಇದು ಸೀರಿಯಸ್ ಅಟೆಂಡ್ ಮಾಡ್ಬೇಕು ಮೇಡಮ್. ಇವತ್ತಿಲ್ಲ, ಆ ಡಾಕ್ಟರ್ ಇಲ್ಲ, ಇವ್ರು ಯಾರಿಲ್ಲ, ಗೈನಕಾಲಜಿಸ್ಟ್ ಹಾಸ್ಪಿಟಲ್ ಒಳಗಿಲ್ಲ. ಡಾಕ್ಟರ್ ಸಂಗಮೇಶ್ ಅಂತ ಹರ ಕಡೆ ಇದ್ದರು, ನಾ ಈಗ ಹೋಗಿನಿ, ಬಟ್ ಪೇಷಂಟ್ ಇದ್ದಿಲ್ಲ ಅಲ್ಲಿ, ಚಿಂತೆ ಇಲ್ಲ ನಾನು. ಎವ್ರಿ 2 ಡೇಸ್ ನಾನೇ ಬರ್ತೀನಿ ಹಾಸ್ಪಿಟಲ್. ಅನಿವಾರ್ಯ ಅದ ನನಗೆ. ನಾನು ಹಳ್ಳಿ ಜನ ಸಲಕ್ ನಂಗೆ ಬರೋದು ಅನಿವಾರ್ಯ ಅದ. ದಯಮಾಡಿ ಅರ್ಥ ಮಾಡ್ಕೊಳ್ಬೇಕು ನಾನು. ಇವತ್ತಿನ ಇವ್ರಿಗೆ ಇಲ್ಲಿಂದ ಡ್ಯೂಟಿ ನಾ ಇವ್ರಿಗೆ ಹೇಳಿನಿ, ಇವರೆಲ್ಲರೂ ಸೇರಿ ನನ್ನ ಪ್ರೈವೇಟ್ ಹಾಸ್ಪಿಟಲ್ ಕಳ್ಸಾರ. ನಮ್ಮ ಮನೆ ಒಂದು ಕೊಡ್ತೀನಿ ಬರ್ದ ನಿಮ್ಗೆ ರೀಸೆಂಟ್ ನಾ ಮೊನ್ನೆ ಹೇಳೋದು ಬರುತ್ತೆ. ನಾನು ಅಸೆಂಬ್ಲಿ ಒಳಗೆ ಮಾತಾಡೋದು ಮತ್ತೆ ಏನ್ ಮಾಡ್ಯಾರ ಅಂತ ಹೇಳ್ತೀನಿ. ಯಾಕೆ ನಿಮ್ಗೆ ಭಯ ಇಲ್ಲ? ಹೆದರ್ಸ್ಲತ್ತಾರ ಅವರಿಗೆಲ್ಲ ಹಳ್ಳಿ ಮಂದಿ. ಇನ್ನ ಎಷ್ಟು ಚೀರ್ಬೇಕು ಮೇಡಮ್ ಅವರೇ, ತಾವು ಅರ್ಥ ಮಾಡ್ಕೊಳ್ಳಿ. ಎಷ್ಟು ನಾ ಇನ್ನ ಏನ್ ಮಾಡ್ಬೇಕು ನಾನು? ನಾಳೆ ಹಿಡಿದು ನಾವು ಯಾರು ಡ್ಯೂಟಿ ಇರ್ತದ ರಿಜಿಸ್ಟರ್ ಒಳಗೆ ಎಂಟ್ರಿ ಆಗ್ಬೇಕು ಮೇಡಮ್ ಅವರೇ. ಇಷ್ಟು ಹೆಸರು ನಾನು ಕಂಪಲ್ಸರಿ ನಮಗೆ ಬೇಕು. ನಾ ಡೇದಾಗೂ ಬರ್ತೀನಿ, ರಾತ್ರಿನೂ ಬರ್ತೀನಿ, ನರ್ಸಿನಾಗೂ ಬರ್ತೀನಿ ಮೇಡಮ್ ಅವರೇ. ಓಕೆನಾ? ಈಗ ಇವ್ರಂತೂ ಇಲ್ಲ ನೋಡಿ ಮೇಡಮ್, ತಾವು ಏನ್ ಮಾಡ್ತೀರಿ ಮೇಡಮ್ ಅವರೇ? ಹಲೋ, ತಾವು ಈಗ ಬರ್ಲ ಕಂಫರ್ಟೇಬಲ್ ಇದ್ದೀರಲ್ಲ, ಬರ್ಬೋದಲ್ಲ ನೀವು ಹಾಸ್ಪಿಟಲ್? ಬಂದು ಕೆಲಸ ಮಾಡಿ, ಬಂದು ನಿಮ್ದು ಎಷ್ಟು ಅವರ್ಸ್ ಅಷ್ಟದ ಕೆಲಸ ಮಾಡಿ. ನಾಳೆ ಈ ರೀತಿ ಆಗೋದಿಲ್ಲ ಮೇಡಮ್. ನಾಳೆ ನೀವು ಕಂಪಲ್ಸರಿ ಎಷ್ಟು ಪೇಷಂಟ್ ಅಟೆಂಡ್ ಮಾಡ್ತೀರಿ, ಅವ್ರ ಹೆಸರ, ಊರ ಹೆಸರ, ಸರ್ನೇಮ್, ಅವ್ರ ಮೊಬೈಲ್ ನಂಬರ್ ಇರ್ಬೇಕು ಕೆಳಗಡೆ. ಗೊತ್ತಾಯ್ತಾ ಮೇಡಮ್? ಇವತ್ತು ತಪ್ಸೋಣ, ದಿನ ತಪ್ಸೋಣ ಸರಿ ಅಲ್ಲ. ಇವತ್ತೇನು ಮಾಡಿರಲ್ಲ ತಪ್ಪು, ಇನ್ನೊಂದ್ಸಲ ರಿಪೀಟ್ ಆಗಬಾರ್ದು. ನಿಮ್ಗೆ ಏನಾರ ಏನು ತೊಂದರೆ ಆದ್ರೆ ಹೆಣ್ಮಕ್ಳು ಕೇಳ್ತೀನಿ ನಾನು. ನಿಮ್ಗೆ ಏನಾರ ಏನು ಹೇಳ್ಬೇಕಾದ್ರೆ ಆಗ್ಯದ ಮಾಡ್ತಾನ.
ಮಾಡ್ತಾನೆ.
ಆಗ್ಯದ. ಏನ್ ತಕ್ಲೀಫ್ ಏನಾದ ಈ ಸದ್ಯ? ಏನ್ ತಕ್ಲೀಫ್ ಇಲ್ಲ. ಡಾಕ್ಟರ್ ಬರ್ತಾರೆ ಈ ಸದ್ಯ. 10 ಮಿನಿಟ್ ಡಾಕ್ಟರ್ ಬರ್ತಾರೆ. ಡಾಕ್ಟರ್ ಬಂದ ತೋರಿಸ್ಬೋದು, ಹೆಣ್ಮಕ್ಳಿಗೆ ಖುಷಿ ತೋರಿಸ್ಬೋದು. ಈಗ ಯಾವುದೇ ದಿನ ಒಂದು ರಾತ್ರಿ ಬಿ ಡಾಕ್ಟರ್ ಇರ್ಲಾರ್ದ ನಾ 100% ಅವ್ರು ತಪ್ಪಲಾರ್ದ ನೋಡ್ತೀನಿ ನಾನು. ಕಂಪಲ್ಸರಿ ಇರ್ಬೇಕು. ನಿಮ್ಗೆ ಏನೇ ತ್ರಾಸ ಆದ್ರೆ ನನ್ನ ಮನೆಗೆ ಬರ್ಬೋದು. ನನ್ನ ಮನೆ ಇಲ್ಲೇ ಅದ. ಹಾ, ನಾ ಯಾರ ದಿನಕ್ಕೆ 3 ದಿವಸಕ್ಕೊಮ್ಮೆ ಈಗ ರಾತ್ರಿ ನಾನೇ ಬರ್ತೇನೆ. ಏನ್ ಫರಕ್ ಬೀಳಲ್ಲ ನಾನು ಬಂದು ಹೋದ್ರೆ. ಓಕೆನಾ? ಸರಿ ಸರಿ. ಈಗ 10 ಮಿನಿಟ್ ಡಾಕ್ಟರ್ ಇರ್ತಾರೆ. ಹಾ.
TVS ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.